ನಮಸ್ಕಾರ ಸ್ನೇಹಿತರೆ, V A P Kannada quiz YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊದಲನೇ ಪ್ರಶ್ನೆ, ತಲೆಯಲ್ಲಿ ಹೊಟ್ಟೆ ಇರುವ ಜೀವಿ ಯಾವುದು? ಆಪ್ಷನ್ ಎ ಕಪ್ಪೆ, option B shark, option C ಎರೆಹುಳ, ಆಪ್ಷನ್ ಡಿ ಸಿಗಡಿ. ಸರಿಯಾದ ಉತ್ತರ ಆಪ್ಷನ್ ಡಿ ಸಿಗಡಿ. ಎರಡನೇ ಪ್ರಶ್ನೆ, ಹೆಚ್ಚಾಗಿ ಆ್ಯಪಲ್ ಬೆಳೆಯುವ ದೇಶ ಯಾವುದು? Option A America, option B China, option C Russia, option D Korea. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಮೂರನೇ ಪ್ರಶ್ನೆ, ತೆಂಗಿನಕಾಯಿಯನ್ನು ಹೆಚ್ಚಾಗಿ ಬೆಳೆಯುವಂಥ ಏಕೈಕ ದೇಶ ಯಾವುದು? Option A Indonesia, option B Germany, option C Bharat, option D Pakistan. ಸರಿಯಾದ ಉತ್ತರ ಆಪ್ಷನ್ ಎ ಇಂಡೋನೇಷ್ಯಾ. ನಾಲ್ಕನೇ ಪ್ರಶ್ನೆ, ಹೆಚ್ಚಿನ ಸಂಖ್ಯೆಯ ಹುಲಿಗಳನ್ನು ಹೊಂದಿದ ರಾಜ್ಯ ಯಾವುದು? Option A Gujarat, option B Sikkim, option C Madhya Pradesh, option D Kerala. ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶ್. ಐದನೇ ಪ್ರಶ್ನೆ, ರೊಟ್ಟಿಯನ್ನು ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? Option A B P, option C ಸಕ್ಕರೆ ಕಾಯಿಲೆ, option C cancer, option D AIDS. ಸರಿಯಾದ ಉತ್ತರ ಆಪ್ಷನ್ ಬಿ ಸಕ್ಕರೆ ಕಾಯಿಲೆ. ಆರನೇ ಪ್ರಶ್ನೆ, ಹೆಚ್ಚು ವಿದ್ಯಾವಂತರು ಇರುವ ರಾಜ್ಯ ಯಾವುದು? Option A Kerala, option B Assam, option C Karnataka, option D Bihar. ಸರಿಯಾದ ಉತ್ತರ ಆಪ್ಷನ್ ಎ ಕೇರಳ. ಏಳನೇ ಪ್ರಶ್ನೆ, ಮಲಬದ್ಧತೆಯನ್ನು ಅತಿ ವೇಗವಾಗಿ ಕಡಿಮೆ ಮಾಡುವ ಪದಾರ್ಥ ಯಾವುದು? ಆಪ್ಷನ್ ಎ ಆಲೂಗಡ್ಡೆ, ಆಪ್ಷನ್ ಬಿ ಬಾಳೆಹಣ್ಣು, option C carrot, option D ಸೇಬು ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಳೆಹಣ್ಣು. ಎಂಟನೇ ಪ್ರಶ್ನೆ, ಅತಿ ಹೆಚ್ಚು ಹಾವುಗಳನ್ನು ಹೊಂದಿರುವ ದೇಶ ಯಾವುದು? Option A Bharat, option B Mexico, option C Congo, option D Singapore. ಸರಿಯಾದ ಉತ್ತರ ಆಪ್ಷನ್ ಬಿ ಮೆಕ್ಸಿಕೋ. ಒಂಬತ್ತನೇ ಪ್ರಶ್ನೆ, ಎಳನೀರು ಯಾವ ಸಮಸ್ಯೆಗೆ ಉತ್ತಮ? Option A asthma, option B ಹೃದಯಾಘಾತ, option C kidney stone, option D B P.
ಸರಿಯಾದ ಉತ್ತರ ಆಪ್ಷನ್ ಸಿ ಕಿಡ್ನಿ ಸ್ಟೋನ್. ಹತ್ತನೇ ಪ್ರಶ್ನೆ, ಯಾವ ಹಣ್ಣಿನಲ್ಲಿ ಕಬ್ಬಿನಾಂಶ ಸಮೃದ್ಧವಾಗಿದೆ? ಆಪ್ಷನ್ ಎ ಅಂಜೂರ, ಆಪ್ಷನ್ ಬಿ ಖರ್ಜೂರ, ಆಪ್ಷನ್ ಸಿ ಒಣದ್ರಾಕ್ಷಿ, ಆಪ್ಷನ್ ಡಿ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. ಹನ್ನೊಂದನೇ ಪ್ರಶ್ನೆ, ಟ್ರಾಫಿಕ್ ಸಿಗ್ನಲ್ ಇಲ್ಲದ ದೇಶ ಯಾವುದು? Option A Bharat, option B Bhutan, option C Japan, option D Nepal. ಸರಿಯಾದ ಉತ್ತರ ಆಪ್ಷನ್ ಬಿ ಭೂತಾನ್. ಹನ್ನೆರಡನೇ ಪ್ರಶ್ನೆ, ಪುರುಷರಿಗಿಂತ ಮಹಿಳೆಯರಿಗೆ ಯಾವುದು ಹೆಚ್ಚಾಗಿರುತ್ತದೆ? ಆಪ್ಷನ್ ಎ ಲೈಂಗಿಕ ಆಸಕ್ತಿ, ಆಪ್ಷನ್ ಬಿ ಬುದ್ಧಿಶಕ್ತಿ, ಆಪ್ಷನ್ ಸಿ ತಾಳ್ಮೆ, ಆಪ್ಷನ್ ಡಿ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ. ಹದಿಮೂರನೇ ಪ್ರಶ್ನೆ, ಮೊಬೈಲನ್ನು ಕನ್ನಡದಲ್ಲಿ ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಜಂಗಮವಾಣಿ, ಆಪ್ಷನ್ ಬಿ ದೂರವಾಣಿ, ಆಪ್ಷನ್ ಸಿ ಸಂಚಾರವಾಣಿ, ಆಪ್ಷನ್ ಡಿ ಸಹಾಯವಾಣಿ. ಸರಿಯಾದ ಉತ್ತರ ಆಪ್ಷನ್ ಎ ಜಂಗಮವಾಣಿ. ಹದಿನಾಲ್ಕನೇ ಪ್ರಶ್ನೆ, ಕೀಲು ನೋವು ಕಡಿಮೆಯಾಗಲು ಹಾಲಿಗೆ ಯಾವುದನ್ನು ಬೆರೆಸಿ ಕುಡಿಯಬೇಕು? ಆಪ್ಷನ್ ಎ ಜೀರಿಗೆ, ಆಪ್ಷನ್ ಬಿ ಅರಶಿನ, ಆಪ್ಷನ್ ಸಿ ತುಪ್ಪ, ಆಪ್ಷನ್ ಡಿ ಬಾದಾಮಿ. ಸರಿಯಾದ ಉತ್ತರ ಆಪ್ಷನ್ ಬಿ ಅರಶಿನ. ಹದಿನೈದನೇ ಪ್ರಶ್ನೆ, ಮರಣ ಹೊಂದಿದವರ ಫೋಟೋವನ್ನು ಯಾವ ದಿಕ್ಕಿಗೆ ಹಾಕಬೇಕು? ಆಪ್ಷನ್ ಎ ದಕ್ಷಿಣ ದಿಕ್ಕಿಗೆ, ಆಪ್ಷನ್ ಬಿ ಪೂರ್ವ ದಿಕ್ಕಿಗೆ, ಆಪ್ಷನ್ ಸಿ ಪಶ್ಚಿಮ ದಿಕ್ಕಿಗೆ, ಆಪ್ಷನ್ ಡಿ ಉತ್ತರ ದಿಕ್ಕಿಗೆ. ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರ ದಿಕ್ಕಿಗೆ. ಹಾಗಾದರೆ ಸ್ನೇಹಿತರೆ, ಮಹಾಭಾರತದಲ್ಲಿ ಬರುವ ಕರ್ಣನ ತಂದೆ ಯಾರು? ಈ ಪ್ರಶ್ನೆಗೆ ಕೆಳಕಂಡಂತೆ ಉತ್ತರಗಳನ್ನು ನೀಡಲಾಗಿದೆ. ಇದರಲ್ಲಿ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.